ಓಂ ಆಂಜನೇಯಾಯ ನಮಃ. ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಒಂದು ಕಟುವಾದ ಸತ್ಯ ಹೇಳಲ. ಎಷ್ಟೋ ಜನ ದಿನ ದೇವಸ್ಥಾನಕ್ಕೆ ಹೋಗ್ತಾರೆ, ಸಾವಿರಾರು ರೂಪಾಯಿ ಪೂಜೆ ಮಾಡಿಸ್ತಾರೆ, ಆದರೂ ಅವರ ಕಷ್ಟಗಳು ಕರಗುತ್ತಿಲ್ಲ. ಅವರ ಜೀವನದಲ್ಲಿ ಒಂದು ರೂಪಾಯಿ ಬದಲಾವಣೆ ಆಗಲ್ಲ. ಸಾಲ, ಕಷ್ಟ ಹಾಗೇ ಇರುತ್ತೆ. ಯಾಕೆ? ನಿಮ್ಮ ಭಕ್ತಿ ಸಾಲುತ್ತಿಲ್ಲವೇ? ಖಂಡಿತ ಅಲ್ಲ. ನಾವು ಹನುಮಂತನನ್ನ ಕೇವಲ ಶಕ್ತಿಯ ದೇವರು ಅಂತ ಅನ್ಕೊಂಡಿದ್ದೀವಿ. ಆದರೆ ವಾಲ್ಮೀಕಿ ರಾಮಾಯಣದಲ್ಲಿ ಒಂದು ರಹಸ್ಯವಿದೆ. ಹನುಮಂತ ಲಂಕೆಯನ್ನ ಗೆದ್ದಿದ್ದು ಬಲದಿಂದ ಮಾತ್ರವಲ್ಲ, ಯುಕ್ತಿಯಿಂದ. ಇವತ್ತು ನಾನು ಹನುಮಂತನ ಯಶಸ್ಸಿನ ಮೂರು ಸೀಕ್ರೆಟ್ ಸೂತ್ರಗಳನ್ನು ನಿಮಗೆ ಹೇಳಲಿದ್ದೇನೆ. ವಿಶೇಷವಾಗಿ ಈ ವಿಡಿಯೋದ ಕೊನೆಯಲ್ಲಿ ಹನುಮಂತನಿಗೆ ಸಿಂಧೂರ ಅರ್ಪಿಸುವ ಒಂದು ಸೀಕ್ರೆಟ್ ವಿಧಾನವನ್ನು ನಾನು ತಿಳಿಸಿಕೊಡಲಿದ್ದೇನೆ. ತೊಂಬತ್ತು ಪ್ರತಿಶತ ಭಕ್ತರಿಗೆ ಈ ವಿಧಾನ ಗೊತ್ತಿಲ್ಲ. ಇದನ್ನು ಕಲಿತು ನೀವು ಒಂದೇ ಒಂದು ಬಾರಿ ಪ್ರಯೋಗ ಮಾಡಿದರೆ ಹನುಮಂತ ನಿಮ್ಮ ಭಕ್ತಿಗೆ ಒಲಿದೇ ಒಲಿಯುತ್ತಾನೆ. ಹಾಗಾದರೆ ಬನ್ನಿ, ಮೊದಲು ಹನುಮಂತನ ಈ ರಹಸ್ಯಗಳನ್ನು ಡಿಕೋಡ್ ಮಾಡೋಣ. ಇದನ್ನು ಯಾರು ಅರ್ಥ ಮಾಡಿಕೊಳ್ತಾರೋ ಅವರಿಗೆ ಯಶಸ್ಸು ಮತ್ತು ನೆಮ್ಮದಿ ಹುಡುಕಿಕೊಂಡು ಬರುತ್ತದೆ. ಮೊದಲನೇ ರಹಸ್ಯ, ವೇಗ ಮತ್ತು ಉತ್ಸಾಹ. ಇದನ್ನು ಅರ್ಥ ಮಾಡಿಕೊಳ್ಳಲು ರಾಮಾಯಣದ ಆ ಒಂದು ರೋಚಕ ಘಟನೆಯನ್ನು ನೆನಪಿಸಿಕೊಳ್ಳೋಣ. ಯುದ್ಧ ಭೂಮಿಯಲ್ಲಿ ಲಕ್ಷ್ಮಣ ಮೂರ್ಛೆ ಹೋಗಿದ್ದಾನೆ. ಸೂರ್ಯ ಹುಟ್ಟುವ ಮುನ್ನ ಸಂಜೀವಿನಿಯನ್ನು ತರಲೇಬೇಕು ಎಂದು ವೈದ್ಯರು ಹೇಳುತ್ತಾರೆ. ಹಿಮಾಲಯಕ್ಕೆ ಹೋಗಿ ಗಿಡ ತರಬೇಕು. ಲಂಕೆಗೂ ಹಿಮಾಲಯಕ್ಕೂ ಸಾವಿರಾರು ಮೈಲಿ ದೂರ. ಸಾಮಾನ್ಯವಾಗಿ ಯಾರೇ ಆಗಿದ್ದರೂ ಆ ಕ್ಷಣದಲ್ಲಿ ಯೋಚನೆ ಮಾಡುತ್ತಿದ್ದರು, ದಾರಿ ದೂರ ಇದೆ, ಇಷ್ಟು ದೂರ ಹೋಗೋಕೆ ಆಗುತ್ತಾ, ನಾಳೆ ಬೆಳಗ್ಗೆ ಹೋಗಲಾ ಅಂತ ಕೇಳಲಿಲ್ಲ. ಬದಲಾಗಿ ಹನುಮಂತ ಏನು ಮಾಡಿದ? ವೈದ್ಯರ ಬಾಯಿಂದ ಆ ಮಾತು ಬಂದ ಮರುಕ್ಷಣವೇ ಹನುಮಂತ ಆಕಾಶಕ್ಕೆ ಹಾರಿದ. ತುಳಸಿದಾಸರು ಹನುಮಾನ್ ಚಾಲೀಸಾದಲ್ಲಿ ಬರೆಯುತ್ತಾರೆ, ರಾಮ ಕಾಜ ಕರಿಬೇಕೋ ಆತುರ. ಇಲ್ಲಿ ವೇಗ ಅಥವಾ ಆತುರ ಅಂದರೆ ಅವಸರ ಅಲ್ಲ, ಅದು ಉತ್ಸಾಹ. ಹನುಮಂತನಿಗೆ ರಾಮನ ಕೆಲಸ ಅಂದರೆ ಎಲ್ಲಿಲ್ಲದ ಎನರ್ಜಿ. ಅವನು ರಿಸಲ್ಟ್ ಬಗ್ಗೆ ಯೋಚಿಸಲಿಲ್ಲ, ದೂರದ ಬಗ್ಗೆ ಯೋಚಿಸಲಿಲ್ಲ, ಆ ಕ್ಷಣವೇ ಹಾರಿದ. ಆದರೆ ಇವತ್ತು ನಾವೇನು ಮಾಡ್ತೀವಿ? ನಮಗೆ ಲೈಫಲ್ಲಿ ಗೆಲ್ಲಬೇಕು, ಬಿಸ್ನೆಸ್ ಮಾಡಬೇಕು ಅಥವಾ ಓದಬೇಕು ಅನ್ನೋ ಆಸೆ ಇರುತ್ತೆ. ಆದರೆ ನಾಳೆ ಮಾಡೋಣ, ಸೋಮವಾರ ಮಾಡೋಣ ಅಂತ ಮುಂದೂಡ್ತೀವಿ. ಸ್ನೇಹಿತರೆ, ಒಂದು ಕಟು ಸತ್ಯ ಹೇಳಲ? ಹನುಮಂತ ಸಂಜೀವಿನಿ ತರಲು ತಡ ಮಾಡಿದ್ದರೆ ಏನಾಗುತ್ತಿತ್ತು ಗೊತ್ತಲ್ವಾ? ಹಾಗೆಯೇ ನಿಮ್ಮ ಐಡಿಯಾಗಳನ್ನು ನೀವು ಕಾರ್ಯರೂಪಕ್ಕೆ ತರಲು ತಡ ಮಾಡಿದರೆ ನಿಮ್ಮ ಗೆಲುವು ಕೂಡ ಕನಸಾಗಿಯೇ ಬಿಡುತ್ತದೆ. ಲಕ್ಷ್ಮೀ ಮತ್ತು ಅದೃಷ್ಟ ಕಾಯುವವರಿಗೆ ಸಿಗಲ್ಲ, ಓಡುವವರಿಗೆ ಸಿಗುತ್ತೆ. ಹನುಮಂತನ ಭಕ್ತನಿಗೆ ಸೋಮಾರಿತನ ಇರಬಾರದು. ನಿಮಗೆ ಹಣ ಬೇಕಾ? ಐಡಿಯಾ ಬಂದ ತಕ್ಷಣ ಕೆಲಸ ಶುರು ಮಾಡಿ. ನಾಳೆ ಎಂಬ ಪದ ಹನುಮಂತನ ಡಿಕ್ಷನರಿಯಲ್ಲೇ ಇಲ್ಲ. ಎರಡನೇ ರಹಸ್ಯ ನಮಗೆಲ್ಲರಿಗೂ ತುಂಬ ಮುಖ್ಯ, ಅದೇ ಏಕಾಗ್ರತೆ. Hanuman Chalisa ಹೇಳುತ್ತೆ, ಅವ್ರ ದೇವತಾ ಚಿತ್ತನ ಧರಯಿ, ಅಂದರೆ ಹನುಮಂತನ ಮನಸ್ಸಿನಲ್ಲಿ ರಾಮನನ್ನ ಬಿಟ್ಟು ಬೇರೆ ಯಾರೂ ಇಲ್ಲ. ಇದಕ್ಕೆ ಬೆಸ್ಟ್ ಉದಾಹರಣೆ ಸುಂದರಕಾಂಡದಲ್ಲಿ ಬರುತ್ತೆ. ಹನುಮಂತ ಸಮುದ್ರದ ಮೇಲೆ ಹಾರಿಕೊಂಡು ಹೋಗುವಾಗ ಸಮುದ್ರರಾಜನ ಆದೇಶದಂತೆ ಮೈನಾಕ ಪರ್ವತ ನೀರಿನಿಂದ ಮೇಲೆ ಎದ್ದು ಬರುತ್ತದೆ. ಮೈನಾಕ ಪರ್ವತ ಸುಂದರವಾದ ಬಂಗಾರದ ಶಿಖರಗಳನ್ನು ಹೊಂದಿತ್ತು. ಅದು ಹನುಮಂತನಿಗೆ ಹೇಳುತ್ತೆ, ವಾಯುಪುತ್ರ, ನೀನು ತುಂಬ ದೂರದಿಂದ ಬಂದಿದ್ದೀಯ. ಸ್ವಲ್ಪ ಹೊತ್ತು ನನ್ನ ಮೇಲೆ ಕುಳಿತು ವಿಶ್ರಾಂತಿ ತೆಗೆದುಕೊಂಡು ರುಚಿಯಾದ ಹಣ್ಣುಗಳನ್ನು ತಿಂದು ಆಮೇಲೆ ಹೋಗು. ನೋಡಿ, ಇದು ಒಂದು ಪರೀಕ್ಷೆ. ಒಂದು ಕಡೆ ಆಯಾಸ ಕಡಿಮೆ ಮಾಡಿಕೊಳ್ಳುವ, ಇನ್ನೊಂದು ಕಡೆ ಸುಖವಾಗಿ ವಿಶ್ರಾಂತಿ ಪಡೆಯುವ ಆಫರ್. ನಾವಾಗಿದ್ರೆ ಏನು ಮಾಡ್ತಿದ್ವಿ? ಹೌದಲ್ವಾ, ಸ್ವಲ್ಪ ರೆಸ್ಟ್ ತಗೊಂಡು ಹೋದರೆ ಆಯಿತು ಅಂತ ಕೂರ್ತಿದ್ವಿ. ಆದರೆ ಹನುಮಂತ ಆ ಪರ್ವತವನ್ನು ಮುಟ್ಟಿ ನಮಸ್ಕಾರ ಮಾಡಿ ಹೇಳಿದ, ರಾಮನ ಕೆಲಸ ಮುಗಿಸುವವರೆಗೂ ನನಗೆ ವಿಶ್ರಾಂತಿ ಇಲ್ಲ. ಅವನು ಅಲ್ಲಿ ನಿಲ್ಲಲಿಲ್ಲ, ತನ್ನ ಗುರಿಯ ಕಡೆಗೆ ಹಾರಿದ. ಸ್ನೇಹಿತರೆ, ಇವತ್ತು ನಿಮಗೂ ಅಷ್ಟೇ. ನಿಮ್ಮ ಗುರಿಯ ಹಾದಿಯಲ್ಲಿ ಈ ಮೈನಾಕ ಪರ್ವತಗಳೂ ಬರುತ್ತವೆ. ಅದು ನಿಮ್ಮ ಮೊಬೈಲ್ ನೋಟಿಫಿಕೇಶನ್ ಇರಬಹುದು ಅಥವಾ ಸಮಯ ಹಾಳು ಮಾಡುವ ಸೋಂಬೇರಿತನ ಇರಬಹುದು. ಇವೆಲ್ಲವೂ ನಿಮ್ಮನ್ನು ಸ್ವಲ್ಪ ರೆಸ್ಟ್ ತಗುವಂತ ಕರೀತವೆ. ಆಗ ನೀವು ಹನುಮಂತನ ಹಾಗೆ ಹೇಳಬೇಕು, ನನ್ನ ಗುರಿ ಮುಟ್ಟುವವರೆಗೂ ನನಗೆ ರೆಸ್ಟ್ ಇಲ್ಲ. ಈ ಫೋಕಸ್ ಯಾರಿಗಿರುತ್ತೋ ಅವರಿಗೆ ಮಾತ್ರ ಹನುಮಂತನ ಶಕ್ತಿ ಸಿಗುವುದು. ಈಗ ಬರೋಣ ಈ ವಿಡಿಯೋದ ಅತಿ ಮುಖ್ಯವಾದ ಭಾಗಕ್ಕೆ. ನಾನು ಆಗಲೇ ಹೇಳಿದ ಹಾಗೆ ಹನುಮಂತನ ದೃಷ್ಟಿ ನೇರವಾಗಿ ನಿಮ್ಮ ಮೇಲೆ ಬೀಳಲು ಪೂಜೆಯಲ್ಲಿ ಏನು ಮಾಡಬೇಕು? ಹನುಮಂತನಿಗೆ ನೀವು ನೂರಾರು ಹೂವು ಹಾಕಿ ಲಕ್ಷ ದೀಪ ಹಚ್ಚಿ, ಆದರೆ ಅವನನ್ನು ಒಲಿಸಿಕೊಳ್ಳಲು ಒಂದೇ ಒಂದು ವಸ್ತು ಸಾಕು, ಅದೇ ಸಿಂಧೂರ. ನೀವು ಮಾಡುತ್ತಿರುವ ಕೆಲಸದಲ್ಲಿ ಯಶಸ್ಸು ಬೇಕಾದಲ್ಲಿ ಅಥವಾ ಆಂಜನೇಯನ ಆಶೀರ್ವಾದ ಬೇಕಿದ್ದಲ್ಲಿ ಈ ಸಿಂಧೂರ ಸೂತ್ರ ಬಳಸಿ. ಮಂಗಳವಾರ ಅಥವಾ ಶನಿವಾರ ಬೆಳಿಗ್ಗೆ ಸ್ನಾನ ಮಾಡಿ ಹನುಮಂತನ ಫೋಟೋ ಅಥವಾ ವಿಗ್ರಹದ ಮುಂದೆ ಕುಳಿತು ಸ್ವಲ್ಪ ಸಿಂಧೂರವನ್ನು ಹಸುವಿನ ತುಪ್ಪದಲ್ಲಿ ಕಲಸಿ ಅದನ್ನು ಹನುಮಂತನ ಬಾಲ ಅಥವಾ ಪಾದಕ್ಕೆ ಹಚ್ಚಿ. ಉಳಿದಿದ್ದನ್ನು ಪ್ರಸಾದವಾಗಿ ನಿಮ್ಮ ಹಣೆಗೆ ಇಟ್ಟುಕೊಳ್ಳಿ. ಆದರೆ ಇಲ್ಲೊಂದು ಸೀಕ್ರೆಟ್ ಇದೆ. ಹಣೆಗೆ ಇಟ್ಟುಕೊಳ್ಳುವಾಗ ಕಣ್ಣು ಮುಚ್ಚಿ ಹನುಮಂತನ ಧ್ಯಾನ ಮಾಡಿ. ಪ್ರಭು, ನಿನ್ನ ಕೃಪಾದೃಷ್ಟಿ ನನ್ನ ಮೇಲಿರಲಿ ಅಂತ ಒಂದೇ ಒಂದು ಬಾರಿ ಮನಸ್ಫೂರ್ತಿಯಾಗಿ ಕೇಳಿ. ಈ ಚಿಕ್ಕ ಕೆಲಸದಿಂದ ಅವನು ನಿಮಗೆ ಒಲಿತಾನೆ. ಸರಿ, ನೀವು ಈ ಪೂಜೆ ಮಾಡುತ್ತೀರಿ, ಅದು ದೇವರಿಗೆ ತಲುಪಿದೆ ಅಂತ ಗೊತ್ತಾಗೋದು ಹೇಗೆ? ಅದಕ್ಕೂ ಒಂದು ಸೂಚನೆ ಇದೆ. ಈ ಪೂಜೆ ಮಾಡಿದ ದಿನದ ರಾತ್ರಿ ನಿಮ್ಮ ಮನಸ್ಸಿಗೆ ನೆಮ್ಮದಿ ಸಿಕ್ಕರೆ ಅಭಿನಂದನೆಗಳು, ನಿಮ್ಮ ಫೈಲ್ ಅಪ್ರೂವ್ ಆಗಿದೆ ಅಂತ ಅರ್ಥ. ಶಾಂತ ಮನಸ್ಸೇ ಲಕ್ಷ್ಮಿಯ ಪೀಠ. ಯಾವಾಗ ಗೊಂದಲ ಹೋಗಿ ಶಾಂತಿ ಬರುತ್ತೋ ಆಗಲೇ ಐಶ್ವರ್ಯ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ. ಸ್ನೇಹಿತರೆ, ಕಲಿಯುಗದಲ್ಲಿ ಕಣ್ಣಿಗೆ ಕಾಣುವ ದೇವರು ಯಾರಾದರೂ ಇದ್ದರೆ ಅದು ಹನುಮಂತ ಮಾತ್ರ. ಸಮಸ್ಯೆಗಳು ಬೆಟ್ಟದಷ್ಟು ಇರಲಿ, ನಮ್ಮ ಬಜರಂಗಬಲಿ ಬೆಟ್ಟವನ್ನೇ ಎತ್ತಿದವನು. ಇವತ್ತು ಒಂದು ಚಾಲೆಂಜ್ ತಗೊಳ್ಳಿ. ಮುಂದಿನ ಇಪ್ಪತ್ತೊಂದು ದಿನ ಈ ಉತ್ಸಾಹ, ಏಕಾಗ್ರತೆ ಮತ್ತು ಸಿಂಧೂರದ ಸೂತ್ರವನ್ನು ಪಾಲಿಸಿ. ಇಪ್ಪತ್ತೆರಡನೇ ದಿನ ನಿಮ್ಮ ಜೀವನದಲ್ಲಿ ಆಗುವ ಮ್ಯಾಜಿಕ್ ನೋಡಿ ನೀವೇ ಬೆರಗಾಗ್ತೀರಾ. ನಿಮಗೆ ಹನುಮಂತನ ಮೇಲೆ ನಂಬಿಕೆ ಇದ್ದರೆ ಈಗಲೇ ಕಮೆಂಟ್ ಬಾಕ್ಸ್ ಓಪನ್ ಮಾಡಿ. ನಿಮ್ಮ ಎಲ್ಲ ಕಷ್ಟಗಳು ದೂರವಾಗಲಿ ಎಂದು ಪ್ರಾರ್ಥಿಸುತ್ತಾ ಜೈ ಬಜರಂಗಬಲಿ ಅಂತ ಬರೆಯಿರಿ. ಸ್ನೇಹಿತರೆ, ನಿಮಗೊಂದು ಮಾತು. ಹನುಮಾನ್ ಚಾಲೀಸಾದಲ್ಲಿ ಫಲಶ್ರುತಿ ಇರುವಂತೆ ನಮಗೂ ಒಂದು ನಂಬಿಕೆ ಇದೆ. ಯಾರು ಭಕ್ತಿಯಿಂದ ಹನುಮಂತನ ಕತೆಯ ಕೇಳುವರೋ, ಯಾರು ಧರ್ಮದ ದಾರಿಯಲ್ಲಿ ನಡೆಯುವರೋ ಅವರ ಬೆನ್ನ ಹಿಂದೆ ಬಜರಂಗಬಲಿ ಕಾಯುವನು. ಕಷ್ಟಗಳ ಸರಪಳಿಯ ಆತನೇ ಮುರಿಯುವನು. ಈ ದಾರಿಯಲ್ಲಿ ನೀವು ನಮ್ಮ ಜೊತೆಗಾರರಾಗಲು ಬಯಸಿದರೆ ಈಗಲೇ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ಮುಗಿಸುವ ಮುನ್ನ ಬನ್ನಿ ನಮ್ಮ ಪ್ರಾರ್ಥನೆಯನ್ನು ಹನುಮಾನ್ ಚಾಲೀಸಾದ ಈ ಶಕ್ತಿಶಾಲಿ ಮಂತ್ರದೊಂದಿಗೆ ಪೂರ್ಣಗೊಳಿಸೋಣ. ನಿಮ್ಮ ಮನಸ್ಸಿನಲ್ಲೇ ನನ್ನ ಜೊತೆ ಹೇಳಿ. ಪವನ ತನಯ ಸಂಕಟಹರಣ ಮಂಗಳ ಮೂರುತಿ ರೂಪ, ರಾಮ ಲಖನ ಸೀತಾ ಸಹಿತ ಹೃದಯ ಬಸಹು ಸುರಭೂಪ. ಅಂದರೆ ಹೇ ವಾಯುಪುತ್ರ, ನಮ್ಮೆಲ್ಲರ ಸಂಕಟಗಳನ್ನು ಹರಣ ಮಾಡು. ರಾಮ ಲಕ್ಷ್ಮಣ ಸೀತೆಯರ ಜೊತೆ ನಮ್ಮ ಮನಸ್ಸಲ್ಲಿ ಸದಾ ನೆಲೆಸು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅದ್ಭುತ ಮಾಹಿತಿಯೊಂದಿಗೆ ಸಿಗೋಣ. ಇದು Navayuga Saarathi, ಧರ್ಮದ ದಾರಿಯಲ್ಲಿ ಗೆಲುವಿನ ಕಡೆಗೆ. ಶುಭವಾಗಲಿ.